ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಮಗಳು ಪ್ರಕೃತಿಯ ಹುಟ್ಟುಹಬ್ಬ ತಂದೆ ತಾಯಿಯಿಂದ ಪ್ರಕೃತಿಯಲ್ಲಿ ಆಚರಣೆ. ಮಗಳ ಹುಟ್ಟುಹಬ್ಬದ ನಿಮಿತ್ತ ತಂದೆ ತಾಯಿಯಿಂದ ಸಸಿ ನೆಡುವ ಕಾರ್ಯಕ್ರಮ. ದಾಂಡೇಲಿ ನಗರದ ಬರ್ಚಿ ವಲಯದ ಗೋಬ್ರಾಳ್ ಹತ್ತಿರ ಇರುವ ಸಸ್ಯ ಕೇಂದ್ರದ ಸಮೀಪ ಕರಿಯಣ್ಣ ಮತ್ತು ಧರ್ಮಪತ್ನಿ ದಾನೇಶ್ವರಿ ಇವರು ಪ್ರಕೃತಿ ಎಂಬ ಮಗಳ ಹುಟ್ಟುಹಬ್ಬದ ನಿಮಿತ್ತ ವಿಶ್ವ ಪರಿಸರ ಸಂರಕ್ಷಣೆ ಮತ್ತು ವನ್ಯಜೀವಿಗಳ ಸಂರಕ್ಷಣಾ ಇದರ ಅಂಗವಾಗಿ ಐವತ್ತೊಂದು ಸಸಿ ನೀಡುವ ಕಾರ್ಯಕ್ರಮ ಬುಧವಾರ ಹಮ್ಮಿಕೊಳ್ಳಲಾಯಿತು. ಇವತ್ತಿನ ಈ ಪ್ರಪಂಚದಲ್ಲಿ ಕಾಡು ಬೆಳೆಸುವುದು, ನಾಡು ಉಳಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಇವತ್ತಿನ ಈ ಕಲಿಯುಗದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಲು ಅನಾವಶ್ಯಕ ಖರ್ಚು ವೆಚ್ಚದಲ್ಲಿ ತೊಡಗಿರುತ್ತಾರೆ. ಇಲ್ಲಿ ಪ್ರಕೃತಿಯ ತಂದೆಯಾದ ಕರಿಯಣ್ಣ ಅವರು ತಮ್ಮ ಮಗಳ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಸಸಿ ನೆಡುವ ಮೂಲಕ ಮಗಳ ಹುಟ್ಟುಹಬ್ಬವನ್ನು ಸಂಭ್ರಮ ಸಡಗರದಿಂದ ಅದ್ಧೂರಿಯಾಗಿ ಆಚರಿಸಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಸಿಐಡಿ ಪೊಲೀಸ್ ಅರಣ್ಯ ಸಂಚಾರಿ ದಳದ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಬರ್ಚಿ ವಲಯ ಅರಣ್ಯಾಧಿಕಾರಿಗಳಾದ ಅಶೋಕ್ ಸೀಲನ್ನವರ್ ಹಾಗೂ ಉಪ ವಲಯ ಅರಣ್ಯಾಧಿಕಾರಿಗಳಾದ ಶ್ರೀಶೈಲ್ ದೇವರಮನಿ, ಅರಣ್ಯ ಸಂಚಾರಿ ದಳದ ಸಮೀರ್, ಪ್ರಶಾಂತ್ ನಾಯಕ್, ಬಹುಕಾಂತ್ ನಾಯಕ್, ಮಂಜುನಾಥ್ ಪಟ್ಕಾರ್, ಸತೀಶ್ ಗುಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೆ ಸ್ ಆರ್ ಟಿ ಸಿ ಬಸ್ ಮತ್ತು ಬೊಲೆರೋ ಪಿಕಪ್ ನಡುವೆ ಡಿಕ್ಕಿ. ಸಿದ್ದಾಪುರದಿಂದ ಸಾಗರ ಕಡೆಗೆ ಹೋಗುತ್ತಿದ್ದ ಕೆ ಸ್ ಆರ್ ಟಿ ಸಿ ಬಸ್ಗೆ ಬೊಲೆರೋ ಪಿಕಪ್ ಡಿಕ್ಕಿ ಆದ ಪರಿಣಾಮ ಪಿಕಪ್ ಚಾಲಕನಿಗೆ ಗಂಭೀರ ಗಾಯವಾದ ಘಟನೆ ಸಿದ್ದಾಪುರ ಸಾಗರ ಮುಖ್ಯ ರಸ್ತೆಯ ಸಿದ್ದಾಪುರ ತಾಲೂಕಿನ ಅರೆಂದೂರು ಕ್ರಾಸ್ ಬಳಿ ನಡೆದಿದೆ. ಬೊಲೆರೋ ಚಾಲಕನಿಗೆ ಗಾಯವಾಗಿದ್ದು, ಗಾಯಾಳುವನ್ನು ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ.
ಬಸ್ನಲ್ಲಿದ್ದ ಕೆಲ ಪ್ರಯಾಣಿಕರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಅದೃಷ್ಟವಶಾತ್ ಘಟನೆಯಲ್ಲಿ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ ಎಂದು ಪ್ರತ್ಯಕ್ಷದರ್ಶಿಗಳು ಮಾಹಿತಿ ನೀಡಿದ್ದಾರೆ. ಬಸ್ ಚಾಲಕನ ಸಮಯಪ್ರಜ್ಞೆಯಿಂದಾಗಿ ಆಗುವ ಭಾರೀ ದುರಂತ ಒಂದು ತಪ್ಪಿದೆ. ಘಟನೆಯಲ್ಲಿ ಬೊಲೆರೋ ಪಿಕಪ್ ವಾಹನದ ಮುಂಭಾಗ ನುಜ್ಜುನುಜ್ಜಾಗಿದ್ದು, ಬಸ್ಸಿಗೂ ಸಹ ಸ್ವಲ್ಪ ಮಟ್ಟಿಗೆ ಹಾನಿಯಾಗಿದೆ ಎಂದು ವರದಿ ತಿಳಿದುಬಂದಿದೆ. ಪರಿಸರ ಸಂರಕ್ಷಣೆಯ ಬಗ್ಗೆ ಕಾಳಜಿ ವಹಿಸುವುದು ಪ್ರತಿಯೊಬ್ಬರ ಕರ್ತವ್ಯ: ಸಿವಿಲ್ ನ್ಯಾಯಾಧೀಶೆ ರೋಹಿಣಿ ಬಸ್ಸಾಪುರ್ ಹೇಳಿಕೆ. ದಾಂಡೇಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪರಿಸರ ಸಂರಕ್ಷಣಾ ಜಾಗತಿಕ ತಾಪಮಾನ ಹೆಚ್ಚಳದ ತುರ್ತು ಸಮಯಕ್ಕೆ ಭೂಮಿ ಒಡಲು ಬಂದು ನಿಂತಿವೆ. ಮಾನವನು ಪರಿಸರ ಸಂರಕ್ಷಣೆಗೆ ತೋರಿದ ನಿರ್ಲಕ್ಷ್ಯದಿಂದಾಗಿ ಈ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಲಾದರೂ ಪರಿಸರ ಸಂರಕ್ಷಣೆ ಬಗ್ಗೆ ಕಾಳಜಿ ವಹಿಸುವುದು ಅಗತ್ಯ ಎಂದು ದಾಂಡೇಲಿ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶೆ ರೋಹಿಣಿ ಬಸ್ಸಾಪುರ್ ಹೇಳಿದರು. ಅರಣ್ಯ ಇಲಾಖೆ ಹಳಿಯಾಳ ವಿಭಾಗ, ದಾಂಡೇಲಿ ವಲಯ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಮತ್ತು ಇಎಸ್ಐ ಆಸ್ಪತ್ರೆ ಸಹಯೋಗದಲ್ಲಿ ಆಸ್ಪತ್ರೆ ಆವರಣದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಪರಿಸರ ದಿನಾಚರಣೆಯ ನಿಮಿತ್ತ ಗಿಡ ನೆಟ್ಟು ಮಾತನಾಡಿದರು. ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಈ ವರ್ಷ ಬಿಸಿಲು ಪರಿಸರದ ಮೇಲೆ ಮಾನವನ ದೌರ್ಜನ್ಯ ಉದಾಹರಣೆಯಾಗಿದೆ. ಹವಾಮಾನ ಬದಲಾವಣೆಯ ಮೇಲೆ ನೇರ ಪರಿಣಾಮ ಬೀರುವ ಕೈಗಾರಿಕೆ ಕಡಿಮೆ ಮಾಡಿ ಸುಸ್ಥಿರ ಅಭಿವೃದ್ಧಿಗೆ ಮಹತ್ವ ನೀಡಬೇಕು. ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಮುಂದಿನ ಪೀಳಿಗೆಗೆ ಹಾಗೂ ನಮ್ಮ ಬದುಕಿಗೆ ಹಸಿರು ಬೇಕಾದರೆ ಇವತ್ತಿನಿಂದಲೇ ಗಿಡ ನೆಟ್ಟು ಪೋಷಿಸಿ ಕೆಲಸಕ್ಕೆ ಕೈ ಹಾಕಬೇಕು ಎಂದರು. ದಾಂಡೇಲಿ ಉಪ ವಲಯ ಅರಣ್ಯಾಧಿಕಾರಿ ಸಂತೋಷ್ ಚವ್ಹಾಣ್ ಮಾತನಾಡಿ, ಭೂಮಿಯ ಮೇಲೆ ಮಾನವನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವ ಶಕ್ತಿಯಿದೆ. ಆದರೆ ದುರಾಸೆಯಿಂದ ಭೂ ಸಂಪತ್ತಿನ ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತಿದೆ. ಶೇಕಡಾ ನಲವತ್ತರಷ್ಟು ಅರಣ್ಯ ಪ್ರದೇಶವು ಮಾತ್ರ ಉಳಿದಿದ್ದು, ಎರಡು ಸಾವಿರದ ಐವತ್ತು ಹೊತ್ತಿಗೆ ಶೇಕಡಾ ಇಪ್ಪತ್ತಕ್ಕೆ ತಲುಪಬಹುದು ಎಂದು ವಿಶ್ವಸಂಸ್ಥೆ ಹೇಳಿದೆ. ಅರಣ್ಯ ಸಂರಕ್ಷಣೆ ಇಲಾಖೆ ಸಿಬ್ಬಂದಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಸಾರ್ವಜನಿಕ ಸಹಭಾಗಿತ್ವದ ಪರಿಸರ ಪ್ರಜ್ಞೆ ಬೇಕಾಗುತ್ತದೆ ಎಂದರು.
ಈ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿಗಳಾದ ಅಪ್ಪಾರಾವ್ ಕಲ್ಶೆಟ್ಟಿ, ಸಂದೀಪ್ ನಾಯಕ್, ಜೆಎಂಎಫ್ಸಿ ನ್ಯಾಯಾಲಯ ವಕೀಲರ ಸಂಘದ ಅಧ್ಯಕ್ಷ ಎಚ್ ಎಸ್ ಕುಲಕರ್ಣಿ, ಸರ್ಕಾರಿ ಅಭಿಯೋಜಕ ರಮೇಶ್ ಬಂಕಾಪುರ್, ವಿಆರ್ ಹೆಗಡೆ, ತಾಲೂಕು ವೈದ್ಯಾಧಿಕಾರಿ ಅನಿಲ್ ನಾಯಕ್, ಇಎಸ್ಐ ಆಸ್ಪತ್ರೆ ವೈದ್ಯ ಗೌಸ್ ಸೈಯದ್, ವಿನಯ್ ಪವಾರ್, ಅರಣ್ಯ ಇಲಾಖೆ ಸಿಬ್ಬಂದಿ ಲೋಕೇಶ್, ಅನಿಲ್ ಆಚಾರ್ಯ ರಟ್ಟಿ, ವೀರೇಶ್, ವಕೀಲರಾದ ರಾಘವೇಂದ್ರ ಗಡಪ್ನವರ್ ಮುಂತಾದವರು ಇದ್ದರು.
ಆ ವಿಚಾರಗಳ ಪ್ರಸ್ತಾಪಿಸಿದಾರಂದ್ರೆ ಅವಾಗ ನಮ್ಗೆ ಅಸ ಅದ್ರದ್ದು ಪರಿಸರವನ್ನು ಕಾಪಾಡಿಕೊಳ್ಳುವುದು ಎಷ್ಟು ನೆಸೆಸಿಟಿ ಇತ್ತು ಅನ್ನೋದು ನಮ್ಗೆ ಈಗಾಗಲೇ ಗೊತ್ತಾಗಬೇಕು. ಆ ಕಾರಣದಿಂದ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಎಪ್ಪತ್ತ್ಮೂರು ವಿಶ್ವಸಂಸ್ಥೆ ಮುಂದಿನ ಅನುಭವದಲ್ಲಿ ಜೂನ್ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಂದು ಅಮೆರಿಕ ವಿಶ್ವಸಂಸ್ಥೆ ಆ ವಿಶ್ವ ಪರಿಸರ ದಿನವನ್ನು ಜೂನ್ ಐದರಂದು ರಚಿಸಬೇಕಂತಂದು ಆ ಒಂದು ಆಚರಣೆಯನ್ನು ಮಾಡ್ಬೇಕಂತಂದು ಅವಾಗೇ ತಿಳಿಸಿದ್ದಾರೆ. ಅವಾಗಿನವರೆಗೂ ನಾವು ಈವರೆಗೂ ಕಾ ಅರಣ್ಯವನ್ನು ಕಾಪಾಡ್ತಾ ಇಲ್ಲ. ಯಾಕಂದ್ರೆ ಎಷ್ಟೋ ಅರಣ್ಯಗಳನ್ನು ಒತ್ತುವರಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಪ್ಲಾಸ್ಟಿಕ್ ಈಗ ನಿಮ್ಮ ಆಫೀಸಲ್ಲಿ.